ತುಂಬಾ ಖುಷಿ ಆಗ್ತಾ ಇದೆ ನಮಗೆ ಈ ಕಾರ್ಯಕ್ರಮ, ಈ ಥರ ರಾಮನ್ನ ಪ್ರತಿಷ್ಠಾಪನೆ ಮಾಡಿರೋದು, ಅಷ್ಟು ಸುಂದರವಾಗಿ ಸುಭಿಕ್ಷವಾಗಿ ನಮ್ಮ ayodhyaನ ನಿರ್ಮಾಣ ಮಾಡಿರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ಹಬ್ಬ ಅಂದರೆ ಅವ್ರ ಮನೇಲಷ್ಟೇ ಆಚರಣೆ ಮಾಡ್ತಾರೆ. ಈ ಒಂದು ರಾಮ ಜನ್ಮಭೂಮಿದು ಇದು ayodhya ಕಾರ್ಯಕ್ರಮ ಏನಿದೆ ಇಡೀ ವಿಶ್ವನೇ ಹೀಗೆ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಬೆಂಗಳೂರು ಅಂತೂ ತುಂಬ ಅದ್ಧೂರಿಯಾಗಿ ತುಂಬ ಸುಸಜ್ಜಿತವಾಗಿ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ಪ್ರತಿಯೊಂದು ಮನೆಯಲ್ಲೂ ಒಂಥರ ಹಬ್ಬದ ಆಚರಣೆಗೂ ಜಾಸ್ತಿ ಆಚರಣೆ ಮಾಡ್ತಾ ಇದ್ದಾರೆ. ಆಮೇಲೆ ಇವತ್ತಿನ ದಿನ ನಮ್ಮ ಸ್ನೇಹಿತರಾದ ಕೇಕ್ ಆಫ್ the day ಅವರ ತಂಡ ಏನಿದೆ, ಬೆಳಗ್ಗೆ ಎರಡು ಸಾವಿರ, ಸಂಜೆ ಎರಡು ಸಾವಿರ ಕೇಕ್ಗಳನ್ನ ಉಚಿತವಾಗಿ ಎಲ್ಲ ಜನಕ್ಕೆ ವಿತರಣೆ ಮಾಡ್ತಾ ಇದ್ದಾರೆ. ಅದು ಒಂದು ತುಂಬಾ ಸಂತೋಷದ ವಿಷಯ. ಎಲ್ಲರ ಮನೆಯಲ್ಲೂ ದೀಪ ಆರತಿ ಮಾಡಬೇಕು ಅಂತ ಹೇಳಿ ಮೋದಿಜಿ ಅವ್ರು ಹೇಳಿದ್ದಾರೆ. ಎಲ್ಲ ನಾವು ಹೇಳೋದೇ ಬೇಡ, ಅವರೇ ಇನಿಷಿಯೇಟಿವ್ ಆಗಿ ಎಲ್ಲ ನಾವು ಮಾಡ್ತೀವಿ, ನಾವು ಕಾರ್ಮೆಲ್ ಗ್ರೌಂಡ್ಸಿಗೆ ಬರ್ತೀವಿ, ಅಲ್ಲಿ ಲಕ್ಷ ದೀಪೋತ್ಸವ ಮಾಡ್ತಾ ಇದ್ದಾರೆ ನಮ್ಮ ಎಂ ಪಿ ಅವರು ಒಂದು ಆಧ್ವರ್ಯದಲ್ಲಿ. ತುಂಬ ಖುಷಿ ಆಗುವಂಥ ವಿಷಯ ಇದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಧುಸೂದನ್ ಪಾಲಂಕರ್ ಅಂದ್ಬಿಟ್ಟು ದೈವಜ್ಞ ಬ್ರಾಹ್ಮಣ ಪ್ರಮುಖಾಗಿ ಬಸವನಗುಡಿ ಮಂಡಲಲ್ಲಿದ್ದೀನಿ. ನಮಗೆ ತುಂಬ ಹೆಮ್ಮೆ ಆಗ್ತದೆ, ನಮ್ಮ ಮೆಚ್ಚಿನ ಪ್ರಧಾನಿಯಾದಂಥವರು ಇವತ್ತು ನಮ್ಮ rama ಮಂದಿರ ಉದ್ಘಾಟನೆ ಮಾಡಿಬಿಟ್ಟು ಅವ್ರ ಕೈಯಿಂದ ಹಸ್ತಾಂತರ ಮಾಡಿಬಿಟ್ಟು ನಮ್ಮ rama ಮಂದಿರ ಇಷ್ಟು ನಾನ್ನೂರ ತೊಂಬತ್ತಾರು ವರ್ಷದ ನಂತರ ನಮ್ಮ ಜ ರಾಮ ಜನ್ಮಭೂಮಿಯಲ್ಲಿ ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತಾಯಿದೆ. ಹೃದಯಪೂರ್ವಕ ಧನ್ಯವಾದಗಳು ನಮ್ಮ ಮೋದಿಜಿಯವ್ರಿಗೆ, ಮತ್ತು ನಮ್ಮ ತೇಜಸ್ವಿ ಸೂರ್ಯ ಅವ್ರಿಗೆ, ಮತ್ತು ನಮ್ಮ ಎಮ್ ಎಲ್ ಎ ರವಿ ಸುಬ್ರಹ್ಮಣ್ಯಂ ಅವ್ರಿಗೆ, ಆಮೇಲೆ ನಮ್ಮ ನಂದಿನಿ ವಿಠಲ್ ಮೇಡಮ್ ಅವ್ರಿಗೂ. ಆಮೇಲೆ ಇವಾಗ ನಮ್ಮ ನಾವು ಇವತ್ತು ಇವತ್ತಿನ ದಿವಸ ನಾವು ಒಂದು ಸಾವಿರ ಜನಕ್ಕೆ ಅನ್ನದಾನ ಮಾಡಿದ್ದೀವಿ ಮುನೇಶ್ವರ ಬ್ಲಾಕಲ್ಲಿ. ಮತ್ತು ದೇವಸ್ಥಾನದ ಪ್ರತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಭೇಟಿ ಕೊಟ್ಟು ಮಾ ಬರ್ತಾಯಿದ್ದೀವಿ. ಮತ್ತು ಮನೆ ಮನೆಗೂ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದ್ಬಿಟ್ಟು ಪೋಸ್ಟರ್ಸ್ಗಳನ್ನು ಎಲ್ಲನೂ ನಿನ್ನೆ ನಿನ್ನೆ ಇವತ್ತೆಲ್ಲ ಮಾಡ್ತಾಯಿದ್ದೀವಿ. ನಿನ್ನೆ ತೇಜಸ್ವಿ ಸೂರ್ಯ ಅವರು ಮನೆ ಮುಂದೆನೂ, ನಮ್ಮ ಎಂ ಪಿ ಅವ್ರ ಮನೆ ಮುಂದೆನೂ ಜೈ ಶ್ರೀರಾಮ್ ಅಂದ್ಬಿಟ್ಟು ಪೋಸ್ಟರ್ಸ್ಗಳನ್ನ ಅದನ್ನು ಪೇಂಟಿಂಗಿಂದ ಮಾಡಿದ್ದೀವಿ. ಮತ್ತು ಎಮ್ ಎಲ್ ಎ ರವಿ ಸುಬ್ರಹ್ಮಣ್ಯಂ ಅವ್ರ ಮನೆ ಮುಂದೆನೂ ಮಾಡಿದ್ದೀವಿ, ನಮ್ಮ ಮನೆ ಮುಂದೆನೂ ಮಾಡಿದ್ದೀವಿ. ಮತ್ತು ಎಲ್ಲ ಕಾರ್ಯಕರ್ತರಿಗೂ ಬಸವನಗುಡಿ ಮಂಡಲ ವತಿಯಿಂದ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದ್ಬಿಟ್ಟು ಅದನ್ನು ಎಲ್ಲರಿಗೂ ಕಟೌಟನ್ನು ಕೊಟ್ಟಿದ್ದೀವಿ. ಎಲ್ಲರಿಗೂ ಮನೆ ಮನೆ ಮುಂದೆ ಜೈ ಶ್ರೀರಾಮ್ ಅಂತ ಮಾಡಿ ಅಂತ ತುಂಬ ಹೆಮ್ಮೆ ಆಗ್ತಾಯಿದೆ. ಆಮೇಲೆ ನಮ್ಮ ಗುರುಭವನದ ನಮ್ಮ ಇದು ಪಕ್ಕದ ರೋಡಲ್ಲಿ ನಮ್ಮ ದೈವಜ್ಞ ಗುರುಭವನ ಇದೆ. ಅಲ್ಲೂ ಒಂದು ನೂರಾರು ಜನ ಸೇರಿಬಿಟ್ಟು ಇವತ್ತು ರಾಮ ಮಂದಿರದ್ದು ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗಷ್ಟೇ ಮೆರವಣಿಗೆ ಹೋಗಿದ್ದಾರೆ, ಪಕ್ಕದ ರೋಡ್ ಮೆರವಣಿಗೆ ಹೋಗಿದ್ದಾರೆ. ಆಮೇಲೆ ಇವತ್ತು ಒಂದು ನೂರೈವತ್ತು ಇನ್ನೂರು ದೀಪಗಳನ್ನು ಅಲ್ಲೂ ಬೆಳೆಸ್ಬಿಟ್ಟು ಎಲ್ಲನೂ ಚಾಲನೆ ಕೊಟ್ಟಿದ್ದೀವಿ. ಮತ್ತು ಇವತ್ತು ಸಂಜೆನೂ ನಮ್ಮ ಮಂಡಲ್ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು ಅವ್ರ ನೇತೃತ್ವದಲ್ಲೂ ಅಲ್ಲಿ ಗಣೇಶ ಟೆಂಪಲ್ ಹತ್ರ ಸಂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತುಂಬ ಅದ್ಧೂರಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಕೇಕ್ ಆಫ್ the day ಅವರು ಬೆಳಗ್ಗೆ ಒಂದು ಎರಡು ಸಾವಿರ ಮತ್ತು ಇವತ್ತು ಒಂದು ಎರಡು ಸಾವಿರ ಕೇಕನ್ನು ಹಂಚ್ತಾ ಇದ್ದಾರೆ. ನಮ್ಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ನಮ್ಮ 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 ನಾವು ಒಬ್ಬ ಇದನ್ನ ಕಣ್ತುಂಬ ನೋಡೋಂಥ ಅದೃಷ್ಟ ಸಿಗ್ತಾಯಿಲ್ಲ ಅಂತ ನಮ್ಮ ಪುಣ್ಯ ಇದು. ಜೈ ಶ್ರೀರಾಮ್, ಜೈ ಮೋದಿಜಿ, ಜೈ ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್.
ವಾದಿರಾಜ್ ಅಂತೇಳಿ, ನಾನು ದೈವಜ್ಞ ಸಮಾಜದವನು. ಈ ದಿನ ನಮ್ಮ ದೈವಜ್ಞ ಸಮಾಜ ಬಾಂಧವರು, ಮಹಿಳಾ ಸಂಘದವರು ಎಲ್ಲ ಸೇರಿ ಶ್ರೀರಾಮ ಮಂದಿರದ ಉದ್ಘಾಟನೆ ಮತ್ತು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಇರೋದ್ರಿಂದ, ayodhya ಯಲ್ಲಿ ನಡೀತಾ ಇರೋದ್ರಿಂದ ಆ ಕಾರ್ಯಕ್ರಮದ ಹಮ್ಮಿಕೊಂಡಿದ್ದು, ಅಲ್ಲಿ ನಮ್ಮ ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಮಹಾನಂದ ಸ್ವಾಮಿಗಳು ಅಲ್ಲಿದ್ದಾರೆ. ಅವರ ಆದೇಶದ ಮೇರೆಗೆ ನಾವು ಈ ದಿನ ಇಲ್ಲಿ ನಾವು ಗುರುಭವನದಲ್ಲಿ ಸೇರಿದ್ದೀವಿ. ಇಲ್ಲಿ ನಾವು ಪೂಜೆಯನ್ನು, ರಾಮೋತ್ಸವದ ಪೂಜೆಯನ್ನು ಮಾಡಿಕೊಂಡು ಒಂದು ಸಣ್ಣ ಪ್ರೊಸೆಷನ್ನು ಹೋಗಿ ಇಲ್ಲಿ ಸುತ್ತಮುತ್ತ ಜನಗಳಿಗೆ ಶ್ರೀರಾಮದೇವರ ಒಂದು ಕೃಪೆಯಿಂದ ಎಲ್ಲರೂ ನಾವು ಬೇರೆಯವ್ರಿಗೂ ಪ್ರೇರಣೆ ಆಗಲಿ ಅನ್ನೋ ದೃಷ್ಟಿಯಿಂದ ನಾವು ಒಂದು ಇಲ್ಲಿ ಸುತ್ತಮುತ್ತ ನಾವು ಮೆರವಣಿಗೆಯನ್ನು ಹೊರಟುಕೊಂಡು ಬಂದಿದ್ವಿ. ಅದು ತುಂಬ ಯಶಸ್ವಿಯಾಗಿ ನಡೆಯಿತು. ಇದಕ್ಕೆ ಕಾರಣಕರ್ತರಾದ ನಮ್ಮ ದೈವಜ್ಞ ಸಮಾಜ ಬಾಂಧವರು ಮತ್ತು ಎರಡು ಮಹಿಳಾ ಸಂಘದವರು, ಜ್ಞಾನೇಶ್ವರಿ ಮಹಿಳಾ ಸಂಘ ಮತ್ತು ಜ್ಞಾನ ವಿಕಾಸ ಸಂಘದವರು ಕೂಡ ಸೇರಿ ಈ ದಿನದ ಕಾರ್ಯಕ್ರಮಗಳನ್ನು ಮಾಡಿರ್ತಾರೆ. ದೈವಜ್ಞ ಯುವಕ ಸಂಘದವರು ಮತ್ತು ದೈವಜ್ಞ ಸಮಾಜ ಬಾಂಧವರು ಎಲ್ಲರೂ ಸೇರಿದ್ದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ನಾನು ಈ ನಮ್ಮ ಸಮಾಜ ಬಾಂಧವರಿಗೆ ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
ನಾನು ಶ್ಯಾಮಲಾ ಶ್ರೀಪಾದ್ ಅಂತ ಅಸ್ಟ್ರಾಲಜರು. ನಮ್ಮ ಈ ಒಂದು ದೈವಜ್ಞ ವನಿತಾ ಜ್ಞಾನ ವಿಕಾಸ ಸಮಿತಿ ಹಾಗೂ ಜ್ಞಾನೇಶ್ವರಿ ಮಹಿಳಾ ಸಂಘದಿಂದ ಆಯೋಜಿಸಿದಂತಹ ಗುರುಭವನದಲ್ಲಿ ಇಂದು ರಾಮ ಮಂದಿರದ ಉದ್ಘಾಟನೆಯ ಪ್ರಯುಕ್ತ ಒಂದು ಕಾರ್ಯಕ್ರಮ, ಅಂದರೆ ರಾಮನ ಪೂಜೆ, ಭಜನೆ ಹಾಗೂ ರಾಮನ ಚಿಂತನೆ ಹಾಗೂ ಎಲ್ಲರೊಂದಿಗೆ ರಾಮನ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಹಂಚಿಕೊಳ್ಳುವ ಸಲುವಾಗಿ ಒಂದು ಇದೇ ಒಂದು ಬೀದಿಯಲ್ಲಿ ಒಂದು ಪುಟ್ಟ ಮೆರವಣಿಗೆಯನ್ನು ರಾಮನಿಗೆ ಮಾಡಿ ಅದೊಂದು ಉತ್ಸವವನ್ನು, ರಾಮೋತ್ಸವ ಅಂತಲೇ ಹೇಳ್ಬೋದು, ಅದನ್ನು ಇವತ್ತು ಆಚರಿಸಿದ್ದೀವಿ.
ಇಡೀ ದೇಶ, ಇಡೀ ಪ್ರಪಂಚವೇ ಅತ್ಯಂತ ಖುಷಿ ಪಡುವಾದಂತಹ ಈ ದಿನವನ್ನ ನಾವು ಕೂಡ ಈ ಒಂದು ಸಣ್ಣ ಪ್ರಮಾಣದಲ್ಲಿ ನಾವು ಇದನ್ನ ಆಚರಿಸ್ಕೊಂಡು ಇಲ್ಲಿ ಎಲ್ಲ ಜನ ನಾವು ಯಾರ್ಯಾರು ಇಲ್ಲಿ ಮೆಂಬರ್ಸ್ ಇದ್ದೀವಿ, ಜೊತೆಗೆ ಕುಟುಂಬ ಸಮೇತರಾಗಿ ಭಕ್ತರು ಅನೇಕರು ಬಂದು ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ನಡೆಸ್ತಾ ಇದ್ದೀವಿ. ಈಗ ಮಹಾಮಂಗಳಾರತಿ ಆದ ಕೂಡಲೇ ಎಲ್ಲರಿಗೂ ಪ್ರಸಾದ ವಿನಿಯೋಗ ಕೂಡ ಆಗತ್ತೆ. ತದನಂತರ ಮನೆಯಲ್ಲಿ ಹೋಗಿ ದೀಪವನ್ನ ಬೆಳಗುವಂತಹ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಏನು ನಮ್ಮ ಮೋದಿಜಿ ಹೇಳಿದ್ದಾರೆ ಅದನ್ನ ಪ್ರತಿಯೊಂದು ನಿಟ್ಟಿನಲ್ಲೂ ಪ್ರತಿಯೊಂದು ಮಾತನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಜೈ ಶ್ರೀರಾಮ್.
ನನಗೆ ತುಂಬ ಖುಷಿ ಆಗ್ತಾ ಇದೆ. ಏಕೆಂದರೆ ನಮ್ಮ ದೇವರು, ನಮ್ಮ rama ನಮ್ಮ ಹತ್ರ ಮತ್ತೆ ಬಂದಿದೆ. ಇದರಿಂದ ದೊಡ್ಡ ವಿಷಯ ನಮಗೇನು ಇಲ್ಲ. ನಾವು ಕಳ್ಕೊಂಡಿರೋದು ಮತ್ತೆ ನಮಗೆ ಸಿಕ್ಕಿದೆ. ಅದನ್ನ ಹೇಳಕ್ಕೆ ತುಂಬ ಸಂತೋಷ ಪಡ್ತೀನಿ. ಅದಕ್ಕೋಸ್ಕರ ನಾವು ತುಂಬ ಸಂತೋಷವಾಗಿ ನಾವು ನಮ್ಮ ಅಂಗಡಿಯಿಂದ ನಮ್ಮ ಸರ್ ವೆಂಕಟೇಶ್ ಸರ್ ಅಂತ ಅವ್ರ ಹೆಸರು, ಅವರು ಇವತ್ತು ರಾಮನ ಇದು ಮಾಡಿ ನಾಲ್ಕು ಜನರಿಗೆ ಕೇಕೆಲ್ಲ ಡಿಸ್ಟ್ರಿಬ್ಯೂಷನ್ ಮಾಡಿ ಮತ್ತು ಎಮ್ ಎಲ್ ಎಗಳನ್ನೆಲ್ಲ ಕರೆಸಿ ತುಂಬ ಸಂತೋಷವಾಗಿ ಆಚರಿಸಿದ್ದಾರೆ. ಅವರು ತುಂಬ ಶ್ರಮಪಟ್ಟು ಒಂದು ಆರು ಸಂಸ್ಥೆ ನಡೆಸಿದ್ದಾರೆ. ಅದಕ್ಕೆಲ್ಲ ಕಾರಣ ನಮ್ಮ ದೇವರು rama ಅಂತಲೇ ಹೇಳ್ಬೋದು. ಅವರು ತುಂಬ ದೇವ್ರ ಭಕ್ತರು. ಹಾಗಾಗಿ ಅವರು ರಾಮನ ತುಂಬ ನಂಬ್ತಾರೆ. ಹಾಗಾಗಿ ಅವರು ಇವತ್ತು ತುಂಬ ಸಂತೋಷವಾಗಿ ರಾಮನ ಇದನ್ನು ಚೆನ್ನಾಗಿ ನಡೆಸಿದ್ದಾರೆ. ಅಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಜೈ ಶ್ರೀರಾಮ್. ನಮ್ಮ ಹೆಸರು ಭಾಸ್ಕರ್ ಅಂತ, ಕೇಕ್ ಆಫ್ the ಡೇಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಬೆಳಗ್ಗೆ ನಾವು ಆಚರಣೆ ತುಂಬ ಅದ್ಧೂರಿಯಾಗಿ ಮಾಡಿದ್ದೀವಿ. ಬೆಳಗ್ಗೆ ಒಂದು ಐದುನೂರರಿಂದ ಆರುನೂರು ಜನಕ್ಕೆ ನಾವು ಕೇಕ್ ಕೊಟ್ಟಿದ್ದೀವಿ. ಮೊಟ್ಟೆ ಇಲ್ದಿರ ಅಂಥರ ಪದಾರ್ಥ ಇವತ್ತು ಹಂಚಿದ್ದೀವಿ. ರಾಮನ ಒಂದು ಇವತ್ತು ಪ್ರತಿಷ್ಠಾಪನೆ ಆಗಿದೆ. ಬಟ್ ನಮ್ಗೆ ತುಂಬ ತುಂಬ ಹೆಮ್ಮೆ ಅನಿಸುತ್ತೆ ಅದನ್ನು. ಬಟ್ ಇಲ್ಲಿ ಮುಂದಗಡೆನೂ ಅಷ್ಟೇ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಅನ್ನ ವಿಸ್ತರಣೆಯೂ ಮಾಡಿದ್ದಾರೆ ಎಲ್ಲರ್ಗೂ ಪ್ರಸಾದ ಥರ.
ನಮ್ಮ ಕನ್ನಡ ಜನತೆಯ ಒಂದು ಜಾಣ್ಮೆ ಮತ್ತು ಪ್ರತಿಭೆ ಇವತ್ತು ಇಡೀ ಪ್ರಪಂಚವ್ಯಾಪ್ತಿ ಕಾಣಿಸುವಂಥ ಒಂದು ಸಂದ ಸುಸಂದರ್ಭ ಹಾಗೂ ನಮ್ಮೆಲ್ಲ ಭಾರತೀಯರ ಪುರಾತನ ಮತ್ತು ಸನಾತನ ಧರ್ಮದ ಒಂದು ಸಂಕೇತವಾಗಿರುವಂಥ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಇಡೀ ದೇಶವ್ಯಾಪ್ತಿ ನಡೆಯುವಂಥ ರಾಮೋತ್ಸವ ಸುಸ ಸುಸಂದರ್ಭದಲ್ಲಿ ನಮ್ಮೆಲ್ಲರೂ ಭಾರತೀಯರಾಗಿ ನಾವೆಲ್ಲ ಹೆಮ್ಮೆ ಪಡಬೇಕು.